ಕಂಡ ಸಂಯುಕ್ತ ಮಕುಟಾಯೈ ನಮೋ ನಮಃ.
ಮತ್ತಹಂಸಮದೋ ಮಂದ ಗಮನಾಯೈ ನಮೋ ನಮಃ.
ವಂದಾರುಜನ ಸಂದೋಹ ವಂದಿತಾಯೈ ನಮೋ ನಮಃ.
ಅಂತರ್ಮುಖ ಜನಾನಂದ ಫಲದಾಯೈ ನಮೋ ನಮಃ.
ಪತಿವ್ರತಾಂಗನಾಭೀಷ್ಟ ಫಲದಾಯೈ ನಮೋ ನಮಃ.
ಅವ್ಯಾಜ ಕರುಣಾಪೂರ ಪೂರಿತಾಯೈ ನಮೋ ನಮಃ.
ನಿತಾಂತ ಸಚ್ಚಿದಾನಂದ ಸಂಯುಕ್ತಾಯೈ ನಮೋ ನಮಃ.
ಸಹಸ್ರಸು
ದಾಯೈ ನಮೋ ನಮಃ. ಚಂದ್ರಶೇಖರ ಭಕ್ತಾರ್ತಿ
ಭಂಜನಾಯೈ ನಮೋ ನಮಃ.
ಸರ್ವೋಪಾಧಿ ವಿನಿರ್ಮುಕ್ತ ಚೈತನ್ಯಾಯೈ ನಮೋ ನಮಃ.
ನಾಮಪಾರಾಯಣಾಭೀಷ್ಟ ಫಲದಾಯೈ.
ನವರಾತ್ರಿ ಅಂತೇಳಿ ದೇವಿಯನ್ನ ಎಲ್ಲ ಕಡೆ ಪೂಜಿಸ್ತೇವೆ. ಅದೇ ರೀತಿ ಇವತ್ತು ಶ್ರೀರಂಗಪಟ್ಟಣದಲ್ಲಿ ದಸರಾ ಮಹೋತ್ಸವದ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಚಾಮುಂಡೇಶ್ವರಿ ದೇವಿಗೆ ವಿಶೇಷ ಪೂಜೆಗಳನ್ನು ಮಾಡಿ ಬನ್ನಿ ಮಂಟಪದಲ್ಲಿ ಎಲ್ಲ ಮಂಡ್ಯ ಜಿಲ್ಲಾ ಶಾಸಕರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲರೂ ಸಹಿತ ತಾಯಿ ಚಾಮುಂಡೇಶ್ವರಿಗೆ ಮಕರಾಂಶದ ಶುಭ ಲಗ್ನದಲ್ಲಿ ಪುಷ್ಪಾರ್ಚನೆ ಕಾರ್ಯಕ್ರಮ ನಡೀತಾ ಇದೆ. ದೇವಿ ಒಂಬತ್ತು ಭಾರತದಾದ್ಯಂತ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತಾಯಿ ಚಾಮುಂಡಿಗೆ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸ್ವರೂಪಿಣಿ ಸ್ವರೂಪಿಯಾದಂಥ ದೇವಿಯನ್ನ ನಾವು ದೇವಿಯನ್ನ ನಾವೆಲ್ಲರೂ ಭಕ್ತಿ ಶ್ರದ್ಧೆಯಿಂದ ಪುಷ್ಪಾರ್ಚನೆ ಮಾಡುವುದರ ಮೂಲಕ ನಾವೆಲ್ಲರೂ ಸ್ವಾಗತ ಮಾಡಬೇಕಾಗುತ್ತೆ. ಈಗಾಗಲೇ ದೇವಿಯನ್ನ ಅಲಂಕೃತವಾದಂಥ ಅಂಬಾರಿ ಮುಂದೆ ಬರೋರಂತೆ ಆನೆ ಬಂದ್ಮೇಲೆ
ಪ್ರಿಯಂ ಮೇ ಕುಲೆ ಮಾತರಂ ಪದ್ಮಮಾಲಿನಿ ಆಪಸ್ಸೃಜಾಮಿ ತವಥ ಮೇ ಗೃಹೇ ನಿಜಃ ಆರ್ದ್ರಾಂ ಚಕ್ಕರಿಣೀಂ ಪಿಂಗಳಾಂ ಪದ್ಮಮಾಲಿನೀಂ ಚಂದ್ರಾಂ ಹಿರಣ್ಮಹೀಂ ಲಕ್ಷ್ಮೀಂ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀರ್ಮನಪದಾಮಿ ಹಿರಣ್ಯಂ ಪ್ರಭೂತಂಗಾಮೋ ದಾಸ್ಯೋಶ್ವಾ ಪುರುಷಾನಹಂ.
ಆ ಸ್ವಲ್ಪ ಹಿಂದಕ್ಕಿರಿಪ ದಯವಿಟ್ಟು, ಸ್ವಲ್ಪ ಆಮೇಲೆ ಬರೋರಂತೆ. ಚಾಮುಂಡೇಶ್ವರಿ ಪಂಚಲೋಹದಿಂದ ಮಾಡಿದ ಮುನ್ನೂರು ಕೆಜಿ ಇರತಕ್ಕಂಥ ದೇವಿ ಚಾಮುಂಡೇಶ್ವರಿ ಅವರನ್ನ ಮೈಸೂರು ಅರಮನೆಯ ಆನೆಯಾದಂಥ ಮಹೇಂದ್ರ ಅಲಂಕೃತನಾಗಿ ಸಾವಧಾನ ಚಿತ್ತದಿಂದ ಗಜ ಗಾಂಭೀರ್ಯ ಅಂತ ಹೇಳ್ತೀವಿ, ಅದೇ ರೀತಿ ಸಿದ್ಧಗೊಂಡಿದ್ದಾನೆ. ಆ ದೇವಿಯನ್ನ ಪ್ರಮುಖ ಬೀದಿಗಳಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ವೈಭವೋಪೇತವಾದಂಥ ಅಂಬಾರಿ ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಗ್ತಾ ಇದೆ. ನವರಾತ್ರಿಯ ಎರಡನೇ ದಿನ ಇವತ್ತು ದೇವಿಗೆ ವಿಶೇಷ ಪೂಜಾದಿಗಳು ಮಾಡ್ತಿದ್ದ ರಾಜರು ಮಹಾರಾಜರುಗಳು ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಅಂತ ಒಂದು ಉತ್ಸವ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಮೈಸೂರು ದಸರಾ ಎಷ್ಟು ಚೆನ್ನ ಅಂತ ಹೇಳ್ತಾರೆ, ಅದೇ ರೀತಿ ಶ್ರೀರಂಗಪಟ್ಟಣದ ದಸರಾ ಸುಮಾರು ಇಪ್ಪತ್ತು ವರ್ಷಗಳಿಂದ ವೈಭವೋಪೇತವಾಗಿ ನಡೀತಾ ಇದೆ. ದಸರಾ ಮಹೋತ್ಸವಕ್ಕೆ ಅನೇಕ ಜನ ಗಣ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಎಲ್ಲರೂ ಪೂಜಾದಿಗಳನ್ನ ಪ್ರತಿ ತರ ಪುಷ್ಪಾರ್ಚನೆಗಳನ್ನು ಮಾಡಿ.
ಅವರು ಮತ್ತು ದಿನೇಶ್ ಗುಂಡೂರಾವ್ ಅವರು, ಚಲುವರಾಯ ಸ್ವಾಮಿ ಅವರು, ಪ್ರತಿಯೊಬ್ಬರು ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನು ಕೋರ್ತಾ ಪುಷ್ಪಾರ್ಚನೆಗೆ ಅವರೆಲ್ಲರೂ ಸಹಿತ ತೆಗಿ. ಇನ್ನೇ ಕೆಲವೇ ನಿಮಿಷಗಳಲ್ಲಿ ಕುಂಭಲಗ್ನದಲ್ಲಿ ಕಾರ್ಯಕ್ರಮ ಕೇವಲ ಐದು ಹತ್ತು ನಿಮಿಷಗಳಲ್ಲಿ ಪುಷ್ಪಾರ್ಚನೆ ಆಗ್ತಾ ಇದೆ. ಓಂ ಧ್ರುವಂತೆ ರಾಜ ವರುಣ ಚೆನ್ನಾಗಿರಣ ಬೃಹಸ್ಪತಿ ಬನ್ನಿ ಅಣ್ಣ ಬನ್ನಿ. ಓಂ ಲಕ್ಷ್ಮೀ ಭವನ ಪ್ರಜೇ ನಿವಸತೋ ದೇವಾನ್ ಮರುತ್ತೋರದಾನ್
ಮಂಗಳಂ
ಚಾಮುಂಡೇಶ್ವರಿ ಪುಷ್ಪಾರ್ಚನ ಸಮಯೇ
ಸುಲಗ್ನ ಸಾವಧಾನ
ಸಾವಧಾನ ಉತ್ಪಲ್ಲಮಲನೀಲವಾರಿಜದಳ
ಶ್ಯಾಮಾಂಗಂ
ಚಾಮುಂಡೇಶ್ವರಿ ಪುಷ್ಪಾರ್ಚನ ಸಮಯೇ
ಸಾವಧಾನ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಸಾವಧಾನ.
ವೈದೇಹಿ ವದನಾಭಿನ ಆಮೇಲೆ ಕೂತ್ಕೊಳಕ್ಕಾಗ್ತಾನೆ
ಕಾಮಂ ಸುಕಾಮಾಕೃತಿಂ ವಿಖ್ಯಾತಂ ಭುವನ ಪ್ರಜೆ ಹರಧನರ್ಭಕ್ತಿ
ನೋಡ್ತಾನೆ. ಚಾಮುಂಡೇಶ್ವರಪ್ಪ
ಚಾಮುಂಡೇಶ್ವರಿ ಪುಷ್ಪಾರ್ಚನ ಸಮಯೇ ಸುಲಗ್ನ ಸಾವಧಾನ ಸಮಹಾರತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ವೈದೇಹಿ ವದನಾಭಿಲಾಚಡಯುತಂ ಕಾಮಂ ಸುಕಾಮಾಕೃತಿಂ
ವಿಖ್ಯಾತಂ ಭುವನ ಪ್ರಜೆ ಹರಧನರ್ಭಗ್ನೇ ಕೃತಂ ಲೇಲಯಾ ವಿಶ್ವಾಮಿತ್ರ ಪರಾಶರಾದಿ ಮುನಿವಿಶ್ವಸನ್ನಿಧಾನಾಚಿತಂ
ಚಾಮುಂಡೇಶ್ವರ ಪುಷ್ಪಾರ್ಚನ ಸಮಯೇ
ಸುಲಗ್ನ ಸಾವಧಾನ ಸಮಹಾರ್ತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ. ಕಲ್ಯಾಣಂ ಕಮನೀಯ ಕೋಮಲಕರೈರಾರ್ದ್ರಾಕ್ಷದಾರೋಪಣಂ ಕನ್ಯಾದಾನ ಪುರಸ್ಸರಂ ಪರಿಣಯೇ ವಿಪ್ರಾಜೋನುಗ್ರಹಂ ಬಾಹ್ವೋ ಬಂಧನಂ ದಶಗುಣಂ ಮಾಂಗಲ್ಯ ಸೂತ್ರಾನ್ವಿತಂ
ಧ್ರುವಂತೆ ರಾಜ ವರುಣ ಧ್ರುವಂತೆ ಬೃಹಸ್ಪತಿಃ ಧ್ರುವಂತ ಯೋಪಾಂ ಪುಷ್ಪಂ ವೇದ ಹಾಕಿ.
ಪುಷ್ಪವಾನ್ ಪಶುಮಾನ್ ಭವತೆ ಚಂದ್ರಮಾವಾನ್
ಚಾಮುಂಡೇಶ್ವರಿ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ.
ಪುಷ್ಪವಾನ್ ಪಶುಮಾನ್ ಭವತೆ. ಚಾಮುಂಡೇಶ್ವರಿ ಮಾತಾ ಕಿ, ನಾಡದೇವತಾ ಚಾಮುಂಡೇಶ್ವರಿ ಮಾತಾ ಕಿ, ಭುವನೇಶ್ವರಿ ಚಾಮುಂಡೇಶ್ವರಿ ಮಾತಾ ಕಿ.
ಅಣ್ಣ, ಆ ಭತ್ತದಾರಳು ಇದು ಹಾಕ್ಬೇಕಣ್ಣ. ಓಂ ಕಲ್ಯಾಣಂ ಗಮನೀಯ ಕೋಮಲಕರೈ ಆರೋಪಣಂ ಕನ್ಯಾದಾನ ವರಕರಣ ವರಗ್ರಹಂ ಮಂಗಳಾರತಿ ಮಾಡಪ್ಪ.
ದಶಗುಣಂ ಮಾಂಗಲ್ಯಸೂತ್ರಾನ್ವಿತಂ ಚಾಮುಂಡೇಶ್ವರಿ ಪುಷ್ಪಾರ್ಚನ ಸಮಯೇ ಸುಲಗ್ನಾ ಸಾವಧಾನ ಸಮಹಾರತ ಸಾವಧಾನ.
ಪುಷ್ಪಾರ್ಚನ ಮಹೋತ್ಸವ ಮಹೋತ್ಸವ
ದೂರ
ದೂರ ನಿರ್ಮಾಣ
ಸಾಕು ಸಾಕು ಬಾ, ಸಾಕು ಸಾಕು ಬಾ.
ಏನೇನು? ಹಾ, ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಷು ಶಕ್ತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಚಾಮುಂಡೇಶ್ವರಿ ಮಾತಾ ಕಿ, ಚಾಮುಂಡೇಶ್ವರಿ ಮಾತಾ ಕಿ, ಕರ್ನಾಟಕ ಕ್ಷೇತ್ರ ಪ್ರಧಾನ ದೇವತಾ ಚಾಮುಂಡೇಶ್ವರಿ ಮಾತಾ ಕಿ.
ಚಾಮುಂಡಿ ಮಾತಾ ಕಿ, ಚಾಮುಂಡಿ ಮಾತಾ ಕಿ. ಅಣ್ಣ ಮೈಕ್.
ಹಲೋ, Srirangapatna ಪವಿತ್ರವಾದಂಥ ಈ ಕ್ಷೇತ್ರದಲ್ಲಿ ಈ ನವಮಿ ದಸರಾ ಪೂಜೆ ಈ ಒಂದು ಪ್ರಸ್ತುತ ಸಂದರ್ಭದಲ್ಲಿ ನಿನ್ನೆ ತಾನೇ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಂಪ ಅವರ ಮೂಲಕ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ದಸರಾ ಇತಿಹಾಸ Srirangapatna ದಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಆದದ್ದು. ಇಲ್ಲಿ ಆ ಪ್ರ ಒಂದು ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ಇಲ್ಲೂ ಸಹ ನಾವು ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ. ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಮಾಡ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪ್ರೀತಿಯ ಅತ್ಯಂತ ಮೇಲು ನಟರಾದಂಥ ರಾಜ್ಕುಮಾರ್ ಅವರ ಸುಪುತ್ರ ಶಿವರಾಜ್ ಕುಮಾರ್ ಅವರ ಕೈಯಲ್ಲಿ ಇವತ್ತು ಪುಷ್ಪಾರ್ಚನೆ ಮಾಡಿಸಿದ್ದೀವಿ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಸ್ವಾಗತ ಕೋರ್ತಾ, ಹಾಗೆ ನಮ್ಮ ಜೊತೆಯಲ್ಲಿ ಮಂತ್ರಿಮಂಡಲದಲ್ಲಿ ಮಂತ್ರಿಮಂಡಳಿಯ ಸದಸ್ಯರಾದಂಥ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡರು ಮತ್ತು ದಿನೇಶ್ ಗುಂಡೂರಾವ್ ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ, ಈ ಕ್ಷೇತ್ರದ ಶಾಸಕರು ಎಲ್ಲ ಮೇಲುಸ್ತುವಾರಿಯಾದಂಥ ಬಾಬಣ್ಣವರಿದ್ದಾರೆ, ರವಿ ಅವರಿದ್ದಾರೆ, ದರ್ಶನ್ ಅವರಿದ್ದಾರೆ, ನಮ್ಮ ಡಿ ಸಿ ಅವರು, ಎಸ್ ಪಿ ಅವರು, ಇನ್ನುಳಿದಂಥ ಅನೇಕ ಅಧಿಕಾರಿಗಳು, ನಮ್ಮ ಮಾಜಿ ಶಾಸಕರಾದಂಥ ವಿಜಯಮ್ಮನವರಿದ್ದಾರೆ. ಹೀಗೆ ಎಲ್ಲರೂ ಇವತ್ತು ಈ ಒಂದು ಶುಭ ಸಂದರ್ಭವನ್ನು ನಾವು ಸಾಕ್ಷಿಯಾಗಿದ್ದೀವಿ. ನಿಮ್ಮೆಲ್ಲರಿಗೂ ಶ್ರೀರಂಗಪಟ್ಟಣ ದಸರಾದ ವಿಶೇಷ ಶುಭಾಶಯವನ್ನು ಹೇಳಿ ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತು.
ಒಂದೆರಡು ಮಾತು ವಿಶ್
ತಾವು ಮಾತಾಡ್ಬಿಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ದಸರಾ ಹಬ್ಬದ ಒಂದು ಪ್ರಾರಂಭೋತ್ಸವಕ್ಕೆ ನಾವೆಲ್ಲರೂ ಬಂದಿದ್ದೀವಿ. ಆ, ಬಹಳ ಖುಷಿಯಾದ ಸಮಾಚಾರ. ಸೊ ಇದ್ರಲ್ಲಿ ಭಾಗವಹಿಸೋಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಆಕ್ಚುಲಿ ಫಸ್ಟ್ ಸ್ಟಾರ್ಟ್ ಆಗೋದು ಶ್ರೀರಂಗಪಟ್ಟಣ ಅಂತ, ಆ, ಅದಕ್ಕೆ ತುಂಬಾ ಹೆಮ್ಮೆ ಪಡ್ತೀವಿ. ಸೊ ಇಂಥ ಒಂದು ಸಮಾರಂಭಕ್ಕೆ ನಾವೆಲ್ಲ ಇರೋದು. ಇನ್ನೊಂದು ಸಾಯಂಕಾಲ ಪ್ರೋಗ್ರಾಮ್ ಇದೆ, ಆ ಪ್ರೋಗ್ರಾಮ್ಗೆ ಬರ್ತೀವಿ. ಆ, ತಿರ್ಗಾ ಮೀಟ್ ಮಾಡ. ಆಯ್ತಣ್ಣ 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 ಆಯ್ತು. ಫಸ್ಟ್ ದಸರಾ ಅಭಿಮಾನಿ ಆಗೋಣ, ಆಮೇಲೆ ನಮ್ಮ ಅಭಿಮಾನಿ. Thank you, thank you.
ಅಲ್ಲ, ಸನ್ಮಾನ ಸನ್ಮಾನ ಇವ್ರಿಗೆ ಸರ್. ತಾವೊಂದೆರಡು ತಾವು ಹೊರಡ್ತಿರಲ್ಲ ಸರ್.
ಎಲ್ಲರಿಗೂ ನಮಸ್ಕಾರ. ನಾಡ ಹಬ್ಬ.